ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. varadakathekicchanajotheಯಲ್ಲಿ ಅಶ್ವಿನಿ ಮೇಲೆ ಗರಂ. ಹೌದು, ಯಾವ ವಿಷಯಕ್ಕೆ ಅನ್ನೋಕ್ಕೂ ಮುಂಚೆ ಈ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಕಿಚ್ಚನ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ashwinigowda ಮೇಲೆ ಕಿಚ್ಚ ಗರಂ ಆಗಿದ್ದಾರೆ. ಏನಪ್ಪ ಅಂದರೆ, ರಕ್ಷಿತಾ ಶೆಟ್ಟಿ ಮೇಲೆ ಸುಳ್ಳು ಆರೋಪ ಹೇಳಿದ್ದರು. ಏನೆಂದರೆ, ashwinigowda ಕಲಾವಿದರಿಗೆ ಚಪ್ಪಲಿಯನ್ನು ತೋರಿಸಿದ್ರು ಅನ್ನೋ ವಿಚಾರವನ್ನು ಎತ್ತಿಕೊಂಡು ashwinigowda ಮೇಲೆ ಗರಂ ಆದ ಕಿಚ್ಚ. ಹೌದು, ನಾನು ಒಬ್ಬ ಕಲಾವಿದ ಅಲ್ಲವೇ ಮೇಡಮ್ ಎಂದು ಕಿಚ್ಚ ಎಲ್ಲ ಕಲಾವಿದರಿಗೆ ಉತ್ತರ ಕೊಡಬೇಕಾಗಿತ್ತು, ನಾನು ಅದಕ್ಕೆ ಈ ವೇದಿಕೆಯಲ್ಲಿ ಇವತ್ತು ಉತ್ತರ ಕೊಟ್ಟಿದ್ದೇನೆ ಎಂದು ashwinigowda ಮೇಲೆ ಗರಂ ಆಗಿದ್ದಾರೆ. ashwinigowda ಏನೆಲ್ಲ ಮಾಡುತ್ತಿದ್ದಾರೆ ಅಂದರೆ, ರಕ್ಷಿತಾ ಶೆಟ್ಟಿ ಮೇಲೆ ಯಾವುದಾದರೂ ಒಂದು ಸೇಡು ಇಟ್ಟುಕೊಂಡು ಏನಾದರೂ ಒಂದು ಮಾಡಬೇಕು ಅಂತ ಹೋಗ್ತಿದ್ದಾರೆ, ಎಲ್ಲ ಫೇಲ್ಯೂರ್ ಆಗ್ತಿದೆ. ಅದಕ್ಕೆ ಕಿಚ್ಚ ಇವತ್ತು ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹಾಗೆ ಈ ವಾರದ ಎಲಿಮಿನೇಟ್ ಯಾರು ಆಗ್ತಾರೆ ಅನ್ನೋಕ್ಕೂ ಮುಂಚೆ ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಹಾಗೆ ಈ ವಾರದ ಎಲಿಮಿನೇಟ್ ಯಾರು ಆಗಬಹುದು ಎಂಬುದನ್ನು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ.